ಎಸ್, ಇನ್ನು ಸರ್ಕಾರದ ನಿಯಮಗಳನ್ನ ಗಾಳಿಗೆ ತೂರಿದ ಬಸವೇಶ್ವರ್ ಎಂಟರ್ಪ್ರೈಸಸ್ಗೆ ಕಪ್ಪು ಪಟ್ಟಿಗೆ ಸೇರಿಸಬೇಕು ಹಾಗೂ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಹೊಸ ಟೆಂಡರ್ ಆಗುವವರೆಗೂ ಹಳೆ ಟೆಂಡರ್ದಾರಿಗೆ ಆಹಾರ ಸರಬರಾಜು ಮಾಡಲು ಅವಕಾಶ ಕೊಡಬೇಕು ಅಂತ ದ್ರಾವಿಡ ಕ್ರಾಂತಿ ಯುವ ಸೇನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಗೌತಮ್ ಪ್ರಸಾದ್ ಒತ್ತಾಯಿಸಿದ್ದಾರೆ. ಇಂದು ಬೀದರ್ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಮಾತನಾಡಿದ ಅವರು, ಹೊಸದಾಗಿ ಟೆಂಡರ್ ಕರೆದ ಟೆಂಡರ್ ಪ್ರಕ್ರಿಯೆ ಪೂರ್ಣಗೊಳ್ಳುವ ಮುಂಚೆ ಗೊಂದಲಗಳು ಸೃಷ್ಟಿಯಾದ ಹಿನ್ನೆಲೆ ಈಗಾಗಲೇ ಜಿಲ್ಲಾಧಿಕಾರಿಗಳು ಟೆಂಡರ್ ಪ್ರಕ್ರಿಯೆಯನ್ನ ರದ್ದುಗೊಳಿಸಿ ಸೆಪ್ಟೆಂಬರ್ ಆರರಂದು ಹಳೆಯ ಟೆಂಡರ್ದಾರಿಗೆ ಆಹಾರ ಸರಬರಾಜು ಮುಂದುವರಿಸಲು ಆದೇಶವನ್ನು ಹೊರಡಿಸಿದ್ದಾರೆ. ಆದರೆ ಈಗ ಬಂದ ಸಮಾಜ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕರು ಬಸವೇಶ್ವರ್ ಎಂಟರ್ಪ್ರೈಸಸ್ ಜೊತೆ ಸೇರಿಕೊಂಡು ಜಿಲ್ಲಾಧಿಕಾರಿಗಳ ಆದೇಶಕ್ಕೆ ವಿರುದ್ಧವಾಗಿ ಪತ್ರ ಬರೆದು ಏಟೆಂಟ್ ತಡೆಯಲು ನಿರ್ದೇಶನವನ್ನು ನೀಡಿರ್ತಾರೆ. ಅದರಿಂದ ಇದರತ್ತ ಕೂಡಲೇ ಜಿಲ್ಲಾಧಿಕಾರಿಗಳು ಗಮನ ಹರಿಸಿ ಹಳೆ ಟೆಂಡರ್ದಾರರಿಗೆ ಆಹಾರ ಸರಬರಾಜು ಮಾಡಲು ನಿರ್ದೇಶನವನ್ನು ನೀಡಬೇಕು ಎಂದರು.
ಹೊಸ ಟೆಂಡರ್ ಆದೇಶ ಆಗೋವರೆಗೆ ಹಳೆ ಟೆಂಡರ್ ಕಡ್ಡಾಯವಾಗಿ ಮುಂದುವರಿಸಬೇಕಾಗಿರುತ್ತದೆ. ಅದರಂತೆ ದಿನಾಂಕ ಆರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಮಾನ್ಯ ಜಿಲ್ಲಾಧಿಕಾರಿಗಳು ಹಿಂದಿನ ಹಳೆ ಟೆಂಡರ್ದಾರರ ಸರಬರಾಜರಿಗೆ ಮುಂದುವರಿಸಲು ಆದೇಶ ಹೊರಡಿಸಿರುತ್ತಾರೆ. ಏನಪ್ಪಾ ಇದರ ಅರ್ಥ ಅಂತಂದ್ರ, ಕೆ ಟಿ ಪಿ ಪಿ ನಿಯಮದ ಪ್ರಕಾರ ಹೊಸ ಟೆಂಡರ್ ಪ್ರಕ್ರಿಯೆ ಆಗೋವರೆಗೆ ಹಳೆ ಟೆಂಡರ್ ಹಳೆ ಟೆಂಡರ್ದಾರರು ಏನಿರ್ತಾರ ಆ ಟೆಂಡರ್ ಏನಪ್ಪಾ ಅಂದ್ರ ಹೊಸ ಟೆಂಡರ್ ಆಗೋವರೆಗೆ ಇವ್ರು ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ಹೇಳಿ ಸರ್ಕಾರದ ನಿಯಮಾವಳಿಗಳು ಅದಾವ. ಹಳೆ ಟೆಂಡರ್ದಾರ ಅಂತಂದ್ರ ಮೊದಲು ಇದ್ರಲ್ಲ ಸರ್, ಅವ್ರ ಬಗ್ಗೆ ನಮ್ಗೆ ಹೆಚ್ಚಿಗೆ ಇದಿಲ್ಲ, ಅವ್ರು ಯಾರೇ ಅದ್ರ ಬಗ್ಗೆ ಗೊತ್ತಿಲ್ಲ. ಅಂದ್ರೆ ಶಿವಶಕ್ತಿ ಶಿವಶಕ್ತಿ ಟ್ರೇಡರ್ಸ್ ದವ್ರು ಅದಾರ, ಅವ್ರ ಹಳೆ ಟೆಂಡರ್ದಾರರು ಅವ್ರಿಗೆ ಮುಂದುವರ್ಸ್ಬೇಕಂತ ಹೇಳಿ ನಾವು ಹೇಳ್ತಾ ಇದ್ದೀವಿ. ಯಾಕೆ ಹಳೆ ಟೆಂಡರ್ದಾರ್ಗೆ ಹೇಳ್ತಾ ಇದ್ದೀವಿ ಅಂತಂದ್ರ, ಹೊಸ ಟೆಂಡರ್ ಸಂಕ್ಷಿಪ್ತವಾಗಿ ಸಂಪೂರ್ಣ ಪ್ರಾಮಾಣಿಕತೆಯಿಂದ ಕೂಡಿ ಟೆಂಡರ್ಗಳು ಆಗ್ತಾ ಇಲ್ಲ. ಹಾಗಾಗಿ ನಾವು ಹಳೆ ಟೆಂಡರ್ದಾರರು ಏನ್ ಅದಾರ ಅವರು ಇಲ್ಲಿವರೆಗೆ ಟೆಂಡರ್ ಮಾಡ್ಕೊಂಡು ಬಂದಾರ, ಅವ್ರು ಟೆಂಡರ್ ಆಗ್ಲಿ, ಆ ಹೊಸ ಟೆಂಡರ್ ಒಳ್ಳೆ ರೀತಿ ಟೆಂಡರ್ ಆಗೋವರೆಗೆ ಹಳೆ ಟೆಂಡರ್ದವ್ರಿಗೆ ಮುಂದುವರ್ಸ್ಲಿಕ್ಕೆ ಅವಕಾಶ ಮಾಡ್ಕೊಡ್ಬೇಕು. ಮಾ ಈಗೇನಾಗ್ಯದ ಅಂತಂದ್ರ, ಆ ಹಳೆ ಟೆಂಡರ್ದವ್ರಿಗೂ ಬಿಟ್ಟಾರ, ಹೊಸ ಟೆಂಡರ್ದವ್ರಿಗೂ ಬಿಟ್ಟಾರ. ಆ ಎರಡು ಟೆಂಡರ್ದವ್ರಿಗೂ ಬದಗಿಟ್ಟು ಜನತಾ ಬಜಾರ್ ಅಂತಕ್ಕಂತ ಒಂದು ಸರ್ಕಾರಿ ಟೆಂಡರ್ ಅದ ಸರ್. ಅದು ಆ ಸರ್ಕಾರಿ ಟೆಂಡರ್ದವ್ರಿಗೆ ಜಿಲ್ಲಾಧಿಕಾರಿಗಳು ಮತ್ತು ಸಮಾಜ ಕಲ್ಯಾಣ ಉಪನಿರ್ದೇಶಕರಾದಂತ ಯೋಗೇಶ್ ಅವ್ರು ಏನಪ್ಪಾ ಅಂತಂದ್ರೆ ಅನಿವು ಮಾಡ್ಕೊಡ್ತಾ ಇದ್ದಾರೆ. ಅದಕ್ಕೆ ನಾವು ವಿರೋಧಿಸ್ತೀವಿ. ಯಾಕಂದ್ರೆ ಮುಂಬರ್ತಕ್ಕಂಥ ದಿನಗಳಲ್ಲಿ ಈ ತರ ಬೆಳವಣಿಗೆ ಸರಿಯಲ್ಲ. ಸರ್ಕಾರದ ನಿಯಮಗಳನ್ನ ಗಾಳಿ ತೋರೋದ್ರ ಮುಖಾಂತರ ಈ ತರ ಕೆಲಸ ಮಾಡೋದು ಅದು ಸರಿ ಇಲ್ಲ. ಯಾಕಂತಂದ್ರೆ ಸರ್ಕಾರದ ನಿಯಮ ಏನ್ ಹೇಳ್ತದ, ನಿಯಮ ಪ್ರಕಾರ ನೀವು ಕೆಲಸ ಮಾಡ್ರಿ ಅಂತೇಳಿ ನಾವು ಹೇಳ್ತಾ ಇದ್ದೀವಿ.
ಇನ್ನು ಪ್ರಜಾಪ್ರಭುತ್ವ ಸಂರಕ್ಷಣಾ ಸಮಿತಿಯ ಸಂಸ್ಥಾಪಕ ಅಧ್ಯಕ್ಷ ಗಗನ್ ಫುಲೆ ಮಾತನಾಡಿ, ಕೆಟಿಪಿಪಿ ನಿಯಮದಂತೆ ಹೊಸ ಟೆಂಡರ್ ಆದೇಶ ಆಗುವವರೆಗೂ ಹಳೆ ಟೆಂಡರ್ ಕಡ್ಡಾಯವಾಗಿ ಮುಂದುವರಿಸಬೇಕು. ಆದರೆ ಸಮಾಜ ಕಲ್ಯಾಣ ಅಧಿಕಾರಿಗಳು ಈ ನಿಯಮಗಳನ್ನ ಗಾಳಿಗೆ ತೂರಿ ಮೇಲಾಧಿಕಾರಿಗಳಿಗೆ ಗೊಂದಲ ಸೃಷ್ಟಿಸುವ ಮಾಹಿತಿ ನೀಡಿ ಜನತಾ ಬಜಾರ್ಗೆ ಆಹಾರ ಸರಬರಾಜು ಮಾಡಲು ಅವಕಾಶ ಮಾಡಿಕೊಡಲು ಹೊರಟಿದೆ. ಇದರ ಹಿಂದೆಯೂ ಕೂಡ ಬಸವೇಶ್ವರ್ ಎಂಟರ್ಪ್ರೈಸಸ್ ಇದೆ ಎಂದು ಆರೋಪಿಸಿದ ಅವರು, ಜಿಲ್ಲಾಧಿಕಾರಿಗಳು ಮಧ್ಯಪ್ರವೇಶಿಸಿ ತಮ್ಮ ಆದೇಶದಂತೆ ಹಿಂದಿನ ಟೆಂಡರ್ದಾರರಿಗೆ ಮುಂದುವರಿಸಬೇಕು ಎಂದರು.
ಬಸವೇಶ್ವರ ಎಂಟರ್ಪ್ರೈಸಸ್ ಏನದ ಭಾಳ ವರ್ಷ ಹಿಡಿದು ಇದು ಟೆಂಡರ್ ಕೊಟ್ಕೋತ ಬರ್ತಾ ಇದೆ ಇಲ್ಲಿ ಬೀದರ್ ಜಿಲ್ಲೆಯಲ್ಲಿ. ಟೆಂಡರ್ ಕೊಡಬೇಕು, ರೀ ಟೆಂಡರ್ ಆದ ಆದಾಗ ಏನ್ಕಿಲ್ಲ second L one L two L three ಆಗಿ ಬರಲ್ಲ. ಆದ್ರೂ ಕೂಡ ಅದು ಎಲ್ ಟು ಬೀಳತ್ತಂದ್ರೆ ಸೀದಾ ಕೋರ್ಟಿಗೆ ಹೋಗೋರು, ಕೋರ್ಟಿಗೆ ಹೋಗೋರು ಇಷ್ಟೇ ತಗೊಂಬರೋರು. ಇವಾಗ ಕೂಡ ಯಾವುದೇ ಇತ್ತಂದ್ರೆ ಇಷ್ಟೇ ತರೋರು, ಇಷ್ಟೇ ತರೋರು ಮತ್ತು ಕಂಟ್ರಿ ಮುಂದೆ ಮುಂದುವರ್ಸೋರು. ಹಿಂಗಾಗಿ ಇವರು ಆಫೀಸರ್ಗಳದು ಕಣ್ಣಿಗೆ ಕೂಡ ಮಣ್ಣು ಎರಚ್ಕೋತಾರೆ, ಮಣ್ಣು ಹಾಕೋತಾರೆ ಇವರು. ಯಾರು ಬಸವೇಶ್ವರ ಎಂಟರ್ಪ್ರೈಸಸ್ ಮಾಲಕರು. ಈಗ ಸರ್ಕಾರ ಹೇಳತ್ತವ್ರಿಗೆ ಏನು ಹೇಳತ್ತಂತಂದ್ರೆ ಇವ್ರದ್ದು ಕಪ್ಪು ಪಟ್ಟಿ ಸೇರಿಸ್ರಿ ಅಂತ ಹೇಳತ್ತದ. ಒಳ್ಳೆಯ ಜಿಲ್ಲಾಧಿ ಜಿಲ್ಲಾಧಿಕಾರಿ ಒಳ್ಳೆಯವ್ರ, ಆದ್ರೂ ಕೂಡ ಅವ್ರಿಗೆ ಕೂಡ ಕನ್ಫ್ಯೂಸ್ ಮಾಡ್ಕೊತಾರೆ ಆಫೀಸರ್ಗಳು. ನಮ್ದು ಸಮಾಜ ಕಲ್ಯಾಣ ಅಧಿಕಾರಿ ಅಲ್ಲಿ ಕೆಲಸ ಮಾಡೋರು ಸ್ವಲ್ಪ ಜನ ಹರ ಅಲ್ಲಿ ನಮ್ಮ ಮ್ಯಾನೇಜರ್ ಆಗಲಿ ಅವ್ರಿವ್ರು ಹರ ಸ್ವಲ್ಪ. ಅವ್ರು ಏನು ಮಾಡ್ತಾರಂದ್ರೆ ಅವ್ರದ್ದು district F D A F D A ಹರ ಅವ್ರು ಏನು ಮಾಡ್ತಾರಂದ್ರೆ ಡಿಸ್ಟಿಕ್ ಕಮಿಷನ್ ಅಂದ್ರೆ ಮೇಡಮ್ ಅವರಿಗೆ, ಜಿಲ್ಲಾಧಿಕಾರಿಗಳಿಗೆ ಏನು ಹೇಳ್ತಾರಂದ್ರೆ ಅದು ಇದು ಎಲ್ಲ ಹೇಳಿ ಇನ್ನೊಂದು ಹೇಳಿ ಅವರಿಗೆ ಅವ್ರದ್ದೇ ಕಣ್ಣು ಮಣ್ಣೆರ್ಸೋಂಥ ಕೆಲಸ ಮಾಡ್ತಾರೆ ಅವರು. ಇವಾಗ ಏನು ಮಾಡ್ತಾರಂದ್ರೆ ಜನತಾ ಬಜಾರ್ ಅಂತದ ಈ ಬಸವೇಶ್ವರ ಎಂಟರ್ಪ್ರೈಸಸ್ ಈಗ ಕಪ್ಪು ಪಟ್ಟಿ ಹೋಯ್ತಂತ ಖಾತ್ರಿ ಆಗ್ಯದ ಅವ್ರಿಗೆ, ಖಾತ್ರಿ ಆಗ್ಯದ ಹೆಬ್ಬಳ್ಳಿ ಅವ್ರಿಗೆ. ಡೈರೆಕ್ಟ್ ಹೆಸರು ಹೇಳ್ಬೇಕಪ್ಪ ಅಂದ್ರೆ ಹೆಬ್ಬಳ್ಳಿ ಅವ್ರಿಗೆ ಖಾತ್ರಿ ಆಗಿದೆ. ಈಗ ನಮ್ದು ಹೆಂಗಾದ್ರೆ ಭೀ ಕಪ್ಪು ಪಟ್ಟಿ ಸೇರಿಸ್ತೇವೆ, ಸೇರಿಸ್ತಾರೆ ಇವರು, ಹ್ಯಾಂಗ ಮಾಡ್ಬೇಕು ಅಂತ ಜನತಾ ಬಜಾರ್ ಅಂತ ಅದಾರ. ಜನತಾ ಬಜಾರ್ದಾಗ ಜನತಾ ಬಜಾರ್ ಎಂಟರ್ಪ್ರೈಸಸ್ ಏನದ ಅಂಥದ್ದು ಜನತಾ ಬಜಾರ್ ಅಂತ ಅದು ಕೊಡ್ಬೇಕಂತಂದು ಇವ್ರು ಆಲ್ರೆಡಿ ರೆಡಿ ಮಾಡಿ ಈಗ ಕಳ್ಸ್ಯಾರ. ಅದು ಕಳ್ಸಿಂದ ಕೂಡ ಇವ್ರು ವಾಟ್ಸಪ್ದಾಗ ಹರಡತ್ತದ ಆಲ್ರೆಡಿ, ಇನ್ನ ಕಳ್ಸಿಂದದ ಒಳಗೆ ಮುಚ್ಚ ಕಳ್ಸದಿರ್ತದೆ ಯಾವ್ದು. ಆದ್ರೂ ಕೂಡ ಇವ್ರು ಆಫೀಸರ್ಗಳು ಏನು ಮಾಡ್ತಾರೆ ಅಂದ್ರೆ ಆಲ್ರೆಡಿ ನಿಮ್ಗೆ ಬೀಳತ್ತ ನೋಡ್ರಿ, ನಿಮ್ಗೆ ಆಗ್ಲತ್ತ ನೋಡ್ರಿ ಅಂತಂದು ಫೋಟೋ ಹೊಡೆದು ಹಾಕಂತ ಕೆಲಸ ನಮ್ಮ ಸಮಾಜ ಕಲ್ಯಾಣ ಅಧಿಕಾರಿಗಳು ಮಾಡ್ತಾರೆ. ಇವಾಗ ಆಲ್ರೆಡಿ ಬಂದಾರ, ನಾಲ್ಕೇ ದಿವಸ ಆಗ್ಯದ ಬಂದು, ನಾಲ್ಕು ದಿವಸದಾಗ ಇಂಥದ್ದೆಲ್ಲ ಭ್ರಷ್ಟಾಚಾರ ಚಾಲ ಸ್ಟಾರ್ಟ್ ಮಾಡಿದಾಗ ಮತ್ತು ಮುಂದೆ ಏನೇನು ಮಾಡ್ತಾರ ಅಂಬೋದು ಒಂದ್ಸಲ ಬಂದು ಹೋಗ್ಯಾರ ಅವರು. ಎರಡು ದಿವಸ ಬಂದಾರ, ಎರಡು ದಿವಸ ಬಂದಾರ, ಬಂದು ಜಾಯ್ನ್ ಆಗ್ಯಾರ. ಜಾಯ್ನ್ ಆಗ ಆಗಿಲ್ಲ ಅವ್ರದ್ದು, ಇಲ್ಲ ಆಗಿಲ್ಲ, ಹೋಗ್ಬಿಟ್ರ. ಹೋಗ್ಬಿಟ್ಟು ಮತ್ತೆ ಇವಾಗ ಬಂದಾರ. ಮತ್ತು ಅದು ಅದ್ರ ಜೊತೆ ಜೊತೆ ಇನ್ನೊಂದು ಇಂಪಾರ್ಟೆಂಟ್ ಹೇಳಕ್ಕೆ ಇಚ್ಛೆ ಪಡ್ತೀನಿ ನಾನು. ಶ್ರೀ ಮಂಜುನಾಥ್ ಡಿ ಆರ್ ಅಂತ ಬೆಂಗಳೂರದವ್ರ, ಅವ್ರು ಬಿ ಸಿ ಎಂ ಆಫೀಸ್ದಾಗ ಡಿಸ್ಟ್ರಿಕ್ದೇ ಅವರೇ ಕೊಡತ್ತಾರ. ಇದು ತಾ ಹರ್ ಒಂದು ತಾಲೂಕು ಕೊಡ್ತಾರ ಅವರು, ಏನೋ ರಾಷನ್ ಕೊಡ್ತಾರೆ ಸೊಸೈಟಿ ಬೆಂಗಳೂರು. ಒಳ್ಳೆ ನೋಡ್ರಿ, ಒಳ್ಳೆ ಅಷ್ಟು ಭ್ರಷ್ಟಾಚಾರ ಅದ ಅಂಬೋದು ನಾ ಮೊದಲು ಭೀ ಒಂದ್ಸಲ ನಾ ಪತ್ರಿಕಾಗೋಷ್ಠಿ ಕರೆದು ಹೇಳಿದ್ದೀನಿ ನಾನು ಇದ್ರ ಬಗ್ಗೆದಾಗ. ಒಳ್ಳೆ ಅವ ಮಂಜುನಾಥ್ ಅಂಬ ಮನುಷ್ಯನೇ ಇದ್ದಿಲ್ಲ ಇಲ್ಲಿ, ಒಬ್ಬ ಮನುಷ್ಯನ ಕೊಡ್ತಾನವ ಗಿರೀಶ್ ಅಂಬವನಿಗೆ. ಅವ ಏನು ಮಾಡ್ತಾನೆ, ಎಲ್ಲ ತಾಲೂಕಿಗೆ ಹಂಚ್ತಾನ, ಎಲ್ಲ ತಾಲೂಕಿಗೆ ಹಂಚ್ತಾನ. ನಾ ಇಲ್ಲಪ್ಪ, ನಾವು ಮಂಜುನಾಥ್ ಅಂಬರ್ತದ ಅವ್ರ ಹೆಸರು ಮೇಲೆ ಅದ ಅದು, ನನಗೆ ಗೊತ್ತಿಲ್ಲ, ನಾವು ಕೆಲಸ ಮಾಡೋದಿದ್ದ ಅಂತ ಅವ ಹೇಳವ ಮನುಷ್ಯ. ಹಿಂಗಾಗಿ ಇವಾಗ ಆದಷ್ಟು ಬೇಗ ಈ ಬಸವೇಶ್ವರ ಎಂಟರ್ಪ್ರೈಸಸ್ ಏನದ ಅದು ಕಪ್ಪಿ ಪಟ್ಟಿಗೆ ಸೇರಿಸ್ಬೇಕು. ಮತ್ತು ಇದೇನು ಜನತಾ ಬಜಾರ್ ಏನು ಕುಡ್ಲತ್ತ ಕೊಡ್ಬೇಕಂತ ಮಾಡ್ಯಾರ, ಅದು ಆದಷ್ಟು ಬೇಗ ರದ್ದು ಮಾಡಬೇಕು. ರದ್ದು ಮಾಡ್ಬೇಕಂತ ನಮ್ದು ಅದ ಬೇಡಿಕೆ ಇಂಪಾರ್ಟೆಂಟ್. ಜನರಿಗೂ ಕೊನಬೇಕಲ್ಲ, ಮಕ್ಕಳದು ದಲಿತರು ಗರೀಬರು ಬಡವರು ಬರ್ತಾರೆ ಹಾಸ್ಟೆಲ್ಗಳ್ದಾಗ, ಅಂಥವ್ರದೆಲ್ಲ ಹೊಟ್ಟೆ ಕುಡ್ಲತ್ತಾರ, ಹೊಟ್ಟೆ ಮೇಲೆ ಹೊಡೆದು. ಇವ್ರು ಏನ್ಕಿಲ್ಲ ಏನೇನು ಸರ್ಕಾರ ಆದೇಶ ಏನೋ ಅದೆಲ್ಲ ಗಾಡಿ ತೂರ್ತಾರೆ. ಗಾಡಿ ತೂರಿ ಕಣ್ಣು ನಮ್ಮಂತ ಕಣ್ಣ ನಮ್ಮಂತ ಜನರದೇ ತಿಳುವಳಿಕೆ ನೋಡದೆ ಕಣ್ಣಾಗ ಮಣ್ಣು ಎರ್ಸ್ಲತ್ತಾರ ಅಂದ್ಮ್ಯಾಕ ಅವು ಬಡ್ರದು ಮಕ್ಕಳದು ತಂದೆ ತಾಯಿದು ಕಣ್ಣ ಕಣ್ಣಾಗ ಮಣ್ಣು ಹಾಕಲ್ಲ ಅಂತ ಗ್ಯಾರಂಟಿ ಅದ.
ಎಸ್, ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ದಲಿತ ಯೂನಿಟಿ ಮೂವ್ಮೆಂಟ್ನ ಜಿಲ್ಲಾಧ್ಯಕ್ಷ ವಿನೀತ್ ಗಿರಿ ಚಿದ್ರಿ ಮತ್ತು ರಮೇಶ್ ಮಾಲೆ ಉಪಸ್ಥಿತರಿದ್ದರು.